Hi hello friends, welcome to CET fighters YouTube channel. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರದಾಗ, NHK ಅಂತಂದರೆ ನಾನ್ ಕಲ್ಯಾಣ ಕರ್ನಾಟಕ CRDR 3064 ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇದೀಗ ಎಲ್ಲ ವಿದ್ಯಾರ್ಥಿಗಳಿಗೆ ಮೆಸೇಜಸ್ ಕೂಡ ಬಂದಿದೆ. ಆ ಒಂದು ಮೆಸೇಜಲ್ಲಿ ಏನಿದೆ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಮತ್ತು ಜಿಲ್ಲಾವಾರು ಎಷ್ಟು ವಿದ್ಯಾರ್ಥಿಗಳು ಎಕ್ಸಾಮ್ಸ್ ಬರೀತಾ ಇದ್ದಾರೆ ಅಂತ ಮಾಹಿತಿಯನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ನೀವು ಗಮನಿಸ್ತಾ ಇರ್ಬೋದು, CP ADGREP ಅಂತಂದರೆ ADGP ಅವರ ರಿಕ್ರೂಟ್ಮೆಂಟ್ನ ಅಧಿಸೂಚನೆ ಕೂಡ ಇದಾಗಿರುತ್ತೆ ಅಂತ ತಿಳಿಸಲಾಗಿರುತ್ತೆ. ಸ್ನೇಹಿತರೆ, ಈ ಒಂದು ಮೆಸೇಜಸ್ ಇಂದು ಬೆಳಗ್ಗೆ 5:34 ನಿಮಗೆ ರಿಸೀವ್ ಆಗಿರುತ್ತೆ. ವಿದ್ಯಾರ್ಥಿಗಳಿಗೆ ನಿಮಗೂ ಕೂಡ ನೀವು ಏನಾದರೂ 3064 NHK CRDR police constable ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿದರೆ ಈ ಒಂದು ಮೆಸೇಜಸ್ ಕೂಡ ಬಂದಿರ್ತಾರೆ. ಡಿಯರ್ ಅಪ್ಲಿಕೆಂಟ್ ಅಂತ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಇರುತ್ತೆ. You will be written examination for the post of the APC 3064 ಅಂತಾರೆ 3064 NKK in Mysuru ಅಂತಂದರೆ ನಿಮ್ಮ ಒಂದು ರಿಟನ್ ಎಕ್ಸಾಮಿನೇಷನ್ ನಿಮಗೆ ಮೈಸೂರಲ್ಲಿ ಇದೆ ಅಂತಂದರೆ ನೀವು ಯಾವ ಒಂದು ಜಿಲ್ಲೆಗೆ ಅರ್ಜಿಯನ್ನು ಸಲ್ಲಿಸ್ತಿರ್ತಾರ ಅಥವಾ ನೀವು ನಿಮಗೆ ನಿಯರೆಸ್ಟ್ ಯಾವ ಜಿಲ್ಲೆ ಅನೌನ್ಸ್ಮೆಂಟ್ ಆಗಿರುತ್ತೆ ಆ ಒಂದು ಜಿಲ್ಲೆಯ ಹೆಸರನ್ನು ಇಲ್ಲಿ ಮೆನ್ಷನ್ ಮಾಡಲಾಗಿರುತ್ತೆ. ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ಗೆ ನಿಮ್ಮದೇ ಆದಂಥ ಜಿಲ್ಲೆಯನ್ನು ಕೊಡಲ್ಲ, ಅವರು ಯಾವುದಾದ್ರೂ ಬೇರೆ ಜಿಲ್ಲೆಯನ್ನು ಕೊಟ್ಟಿರ್ತಾರೆ. ಹಾಗಾಗಿ you will be receive SMS 3 days prior to the written examination ಅಂತಂದರೆ ನೀವು 3 ದಿನದ ಮುಂಚೆ ನಿಮ್ಮ ಒಂದು ರಿಟನ್ ಎಕ್ಸಾಮಿನೇಷನ್ಗೆ ಇರುವಂಥ 3 ದಿನದ ಮುಂಚೆ ನೀವು SMS ಅನ್ನು ಪಡೀತೀರ. ಅದು ಯಾವಾಗ ಅಂತಂದರೆ 25 ಜನವರಿ 2024ರಂದು ನಿಮಗೆ 3 ದಿನ ಅಂತಂದರೆ 28ಕ್ಕೆ ಎಕ್ಸಾಮ್ ಇದ್ದರೆ ನಿಮಗೆ 3 ದಿನ ಮುಂಚೆ ಒಂದು ಮೆಸೇಜಸ್ ಕೂಡ ಬಂದಿರುತ್ತೆ. ಅದರಲ್ಲಿ ಏನೆಲ್ಲ ಮೆನ್ಷನ್ ಆಗಿರುತ್ತೆ ಅಂತಂದರೆ with written examination centre details along with a call letter link, kindly download the call letter and get a printout of it to the attend the written examination ಅಂತಾನೂ ಕೂಡ ತಿಳಿಸಲಾಗಿರುತ್ತೆ. ಅಂತಂದರೆ ಆ ಒಂದು ಮೆಸೇಜಸ್ಸಲ್ಲಿ ನಿಮಗೆ ಏನಿರ್ತದೆ ಅಂತಂದರೆ ನಿಮ್ಮ ಒಂದು ಕಾಲ್ ಲೆಟರ್ನ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ನಿಮಗೆ ಲಿಂಕನ್ನು ಕೂಡ ಅವರೇ ಕಳಿಸಿರ್ತಾರೆ. ಆ ಒಂದು ಲಿಂಕ್ನ ಮೇಲೆ ನೀವು ಕ್ಲಿಕ್ ಮಾಡಿಬಿಟ್ಟು ಕಾಲ್ ಲೆಟರ್ನ ಡೌನ್ಲೋಡ್ ಮಾಡಿಕೊಂಡು ವಿತೌಟ್ ಫೇಲ್ ನೀವು ಎಕ್ಸಾಮ್ಸ್ಗೆ ಅಟೆಂಡ್ ಆಗಬೇಕು ಅಂತ ಇದೀಗ DGP ರಿಕ್ರೂಟ್ಮೆಂಟಿಂದ ಎಲ್ರಿಗೂ ಕೂಡ ಮೆಸೇಜಸನ್ನು ಕಳಿಸಿರ್ತಾರೆ. ನೀವು ಅಪ್ಲಿಕೇಶನ್ ಹಾಕಿ ಆ ಒಂದು ಅಪ್ಲಿಕೇಶನ್ಗೆ ಫೀಸ್ ಪೇಮೆಂಟ್ ಮಾಡಿರುವಂಥ ವಿದ್ಯಾರ್ಥಿಗಳಿಗೆ ನಿಮ್ಮ ಒಂದು ಫೀಸ್ ಪೇಮೆಂಟ್ ಸಕ್ಸಸ್ ಆಗಿರುವಂಥವ್ರಿಗೆ ಮಾತ್ರ ಈ ರೀತಿ ಮೆಸೇಜ್ ಬಂದಿರುತ್ತೆ. ನಿಮಗೆ ಮೆಸೇಜ್ ಬಂದಿಲ್ಲ ಅಂತಂದರೆ ನಿಮ್ಮ ಒಂದು ಫೀಸ್ ಪೇಮೆಂಟ್ ಸಕ್ಸಸ್ ಆಗಿಲ್ಲ ಅಂತ, ನಿಮ್ಮ ಒಂದು ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ ಅಂತ. ಯಾರೆಲ್ಲ ವಿದ್ಯಾರ್ಥಿಗಳ ಒಂದು ಅಪ್ಲಿಕೇಶನ್ ಸಕ್ಸಸ್ ಆಗಿದೆ ಎಲ್ಲರೂ ಕೂಡ ಈ ರೀತಿಯಾದಂಥ ಒಂದು ಮೆಸೇಜಸ್ ಕೂಡ ಅನೌನ್ಸ್ ಆಗಿರುತ್ತೆ ಅಥವಾ ಬಂದಿರುತ್ತೆ.
ಈ ಒಂದು ಮೆಸೇಜಲ್ಲಿ ಕಂಪ್ಲೀಟಾಗಿ ನಿಮಗೆ ನಿಮ್ಮ ಒಂದು ಎಕ್ಸಾಮಿನೇಷನ್ ಸೆಂಟರ್ ಎಲ್ಲಿದೆ ಅಂತ ಈಗ ಆಲ್ರೆಡಿ ಡಿಸ್ಟಿಕ್ಕನ್ನು ಮೆನ್ಷನ್ ಮಾಡಲಾಗಿರುತ್ತೆ. ಈ ಒಂದು ಮೆಸೇಜಲ್ಲಿ ಮೈಸೂರು ಅಂತ ಇದೆ. ನಿಮಗೆ ಯಾವ ಒಂದು ಡಿಸ್ಟಿಕ್ ಅನೌನ್ಸ್ ಆಗಿರುತ್ತೆ ಆ ಒಂದು ಡಿಸ್ಟಿಕ್ನ ಹೆಸರು ಕೂಡ ಅಲ್ಲಿ ಮೆನ್ಷನ್ ಆಗಿರುತ್ತೆ. ಹಾಗಾಗಿ ಸ್ನೇಹಿತರೆ, ಈ ಒಂದು CRDR ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋಬೇಕು ಅಂತಂದರೆ ನಮ್ಮ Police fighters ಯೂಟ್ಯೂಬ್ ಚಾನಲಲ್ಲಿ ಕಂಪ್ಲೀಟ್ ವೀಡಿಯೋಸ್ ಕೂಡ ಅವೈಲೇಬಲ್ ಇದೆ ಮತ್ತು ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ಕೂಡ ಅವೈಲೇಬಲ್ ಇದೆ. ವಿದ್ಯಾರ್ಥಿಗಳು ಆ ಒಂದು ವೀಡಿಯೋಸ್ಗಳನ್ನು ಆದಷ್ಟು ನೋಡಿ. ಈ ಸ್ನೇಹಿತರೆ, ನೀವು ಹಿಂದಿನ ಒಂದು 420 NHK CRDR ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಚಾನಲ್ ಕಡೆಯಿಂದ 71 ಪ್ರಶ್ನೆಗಳು ಕೂಡ ಬಂದಿರುತ್ತೆ. ಹಾಗಾಗಿ ಆದಷ್ಟು ಈ ಒಂದು 3064 ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಪೊಲೀಸ್ ಫೈಟರ್ಸಲ್ಲಿ ಹಾಕಿರುವಂಥ ವೀಡಿಯೋಸ್ಗಳನ್ನು ಆದಷ್ಟು ನೋಡಿ. ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಕಲಿಕೆಗಾಗಿ ಆದಷ್ಟು ನಮ್ಮ Police fighters ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.